ಫೋನು ಇಲ್ಲ. ನಿನ್ನೆ ತನಕ ಜೊತೆಗೆ ಇದ್ದೆ, ಇಂದು ಸೀರಿಯಲ್ ಸೆಟ್ಟು ಮಾಡ್ಕೊಂಡ್ಬಿಟ್ಟೆ. ನಿಜವಾದ ಪ್ರೀತಿ ಅಂದ್ರೆ ಕಾಯ್ಕೊಂಡಿರದ, ಇಲ್ಲ ಹೊಸ ಹುಡುಗಿ ಸಿಗ ಗಂಟ ತಕೊಂಡಿರದ. ನಮ್ಮ ರುದ್ರಾಕ್ಷಿ ಡಾಕ್ಟರ್ ಮಾನ್ ಹೇಳಿದ್ರ ಹೋಗಿ ತೋರ್ಸ್ಕೊಂಡ್ ಬಂದಾಳ ಬಂದಾಳ ಬಂದಾಳ. ಒಟ್ಟ ನಮ್ಮನ್ನ ಮೋಷನ ನೋಡವಳ್ಳು. ನಾವು ಏ ರುದ್ರಾಕ್ಷಿ ಅಂದ್ರ ಹ್ಮ್ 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 ಮೂಗ್ ಮುರ್ಕೊಂಡು ಹೊಂಟಾಳ. ಏನಿರ್ಬೋದು ಇದ್ರರ್ಥ? ಬರೀ ಮೈಕೈ ಮುಟ್ಟಿದ್ರ ನಾವು ಹೊಟ್ಟಾಗ ಪಾಪ ಆಕೈತಿ ಪಾಪ ಆಕೈತಿ ಅಂತ ಹೊಯ್ಕೊಳ್ಳಕಿ. ಅವತ್ತಿನ ದಿನ ಎರಡು ತೊಲಿ ಬಂಗಾರ ಚೈನ್ ಹಾಕ್ಬೇಕಾದ್ರೆ ಯಾಕೆ ಹೊಯ್ಕೊಳ್ಳಿಲ್ಲ? ಆ ಕಿವುಡ ನನ್ನ ಮಗ ಉಂಗುರ ಹಾಕೋಬೇಕಾದ್ರೆ ಯಾಕೆ ಹೊಯ್ಕೊಳ್ಳಿಲ್ಲ? ಈಕಿ ಮುದ್ದಮ್ಮ ಮಾಡಕತ್ತಾಳ. ಹುಡ್ಲೆ ಬಂತಲ್ಲಿದು. ಬರ್ಲಿ ಬರ್ಲಿ. ಕಾಣದಂತೆ ಮಾಯವಾದನು ನಮ್ಮ ಶಿವ, ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನ ಸ್ಟಾಪ್. ಹೆಣ್ಣಿಗೆಂದು ಅಂದ ಕೊಟ್ಟನು ನಮ್ಮ ಶಿವ, ಗಂಡಿನಲ್ಲಿ ಆಸೆ ಇಟ್ಟನು. ಹೆಣ್ಣು ಗಂಡು ಸೇರಿಕೊಂಡು ಯುದ್ಧವನ್ನು ಮಾಡುವಾಗ ಕಾಣದಂತೆ ಕಾಣದಂತೆ ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಠ ಎಂಥ ಚಂದುಳ್ಳ ಕೊಡವ.
ಯಾಕಲ ನನ್ನ ಕೊಡದ ಮೇಲೆ ಯಾಕೆ ನಿನ್ನ ಕಣ್ಣ?
ನಿನ್ನ ಕೊಡನ ಹಂಗೈತವಿ.
ಹಾ.
ಬರೇ ನೀ ಟೊಂಕಿನ ಮೇಲೆ ಇಟ್ಕೊಂಡು ರೋಡ್ ಮೇಲೆ ಹಿಂಗ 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 ಹೊಂಟ್ರ ಸಾಕು, ಎಲ್ಲ ಹುಡುಗರು ಕಂಡು ಬರೇ ನೀನು ಟೊಂಕದ ಮೇಲೆ ಇರ್ತಾವು. ಅವ್ ನಮ್ಮನ್ನ ಮಿರಿ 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 ಮಿಂಚುತ್ತಪ್ಪ.
ಹಾ.
ದಿವಸ ತಿಕ್ಕ ತೊಳಿತೇನೆ ನೀ?
ಹೂನಪ್ಪ, ಬೆಳಕ್ ಹರಿದ್ರ ಅದ ಕೊಡದಾಗ ನೀರ್ ತುಂಬ್ತೇವ ಅಂದ ಮ್ಯಾಗ ಹೊರಗ್ ತೊಳೆಲ್ಲ ಅಷ್ಟೇ ಅಲ್ಲ, ಒಳಗ್ ಕೈ ಹಾಕಿ ಗಸ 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 ತಿಕ್ಕಿ ತೊಳಿತೀವಿ.
ಒಳಗ್ ಕೈ ಹಾಕಿ ಗಸ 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 ತಿಕ್ಕಿ ತೊಳೆಕಾದನ್ನು ಜನರೇಟರ್ ಮಾಡಿ ಏನು ಕೊಡಾದದು?
ಹ್ಮ್. ಏ, ನನ್ ಕೈ ಹೋಗ್ತಾವ.
ಹ್ಞೂ, ಕೈ ಹೊಕ್ಕವನು. ನಿಮ್ಮ ಹೊಕ್ಕವ, ನಮ್ಮ ಹೆಂಗ್ ಹೊಕ್ಕವ? ಅವ್ರು ಬಿಡುವಿ. ಕೆಲವೊಬ್ರು ಕೊಡ ಇರ್ತಾವ್ರು ರುದ್ರಾಕ್ಷಿನ ಹೇಳ್ತೀನಿ, ಎಂದು ತಿಕ್ಕಿರ್ತಾರೋ ಎಂದು ತೊಳೆದಿರ್ತಾರೋ.
ದಿನ ಅದ ಕೊಡ್ದಾಗ ನೀರ್ ತುಂಬ್ತೀವ ಅಂದ್ಮ್ಯಾಗ ಸ್ವಚ್ಛಂಗ್ ಇಡ್ಬೇಕಪ್ಪ.
ಆ?
ಇಟ್ಟು ಜಾಗದಾಗ ಇಟ್ರ ಜಂಗತ್ತಿ ಹಾಳಾಗ್ ಹೋಗ್ತಾವ ಸಾಮಾನ.
ಇದು ಮಾತು ಕರೆ ಹೇಳಿದೀನಿ. ಇದು ಬೇಕಿದು, ಇದು ಇದು ಆಕ್ಚುಲಿ ಚೆನ್ನಾಗಿರೋದು. ಇದು ಇದು ಹಾ ಕೆಲವೊಬ್ರು ಹೇಳ್ತೀನಿ ರುದ್ರಾಕ್ಷಿ, ಯಾರು ಕೊಡಿಸಿರಿ ಇದನ್ನ?
ನಮ್ಮಪ್ಪ.
ಅದಾನಂತ ಚೆಂಗಿದ್ರು ಹೊಲ್ಬಿಡು. ನನ್ ಏನಂತ ಇವತ್ತ?
ಯಾವ್ದಕ್ಕ?
ನನ್ನ ಮದುವೆ ಆಗಾಕ.
ಏನ್ ಗಂಟು ಬಿದ್ದಿರು? ಆ ಕಿವುಡ್ ನನ್ನ ಮಗ ನೋಡಿದ್ರೆ ನನ್ನ ಮದುವೆ ಆಗತ್ ಅವ ಅಂತಾನ, ನೀ ನೋಡಿದ್ರೆ ನೀನು ನನ್ನ ಮದುವೆ ಆಗತ್ತೆ. ಯಾರನ್ನ ಮದುವೆ ಅಲ್ಲಿ ಯಾರನ್ನ ಬಿಡ್ಲಿ?
ಆ ಕಿವುಡನ್ ತಗೊಂಡು ಏನ್ ಮಾಡ್ತೀವಿ?
ಹಾ.
ಪಾಪ ಇರೋದು 4 ಎಕರೆ ಹೊಲ ಇತ್ತು, ಅದನ್ನು ಬೋಳಿಸಿ ದಂಡಿದಾರ ಕಟ್ಟಿಸಿದಿ.
ಹ್ಮ್.
ನಾವ್ ಹಂಗಲ್ಲ. ಅದಕ್ಕ ಅವತ್ತಿನ ದಿವಸ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ಎರಡು ತಲಿ ಬಂಗಾರ ಚೈನ ಹಿಂಗ.
ಎರಡು ತೊಲೆ?
ಹಾ.
ಈ ಯಾವಾಗ?
ಕನಸು ಗಿನ್ಸು ಕಾಣಕತ್ತೀಯನ? ಅವ್ವಾ, ಹಿಂಗ್ಯಾಕ್ ಸುಳ್ಳು ಮಾತಾಡ್ತೀಯೋ ಸುಳ್ಳು ಬುರ್ಕ ನನ್ನ ಮಗನ.
ರಾಜ ಸಾಬ್ ಕಿ ದೋಸ್ತರ ಓ ದಿಲ್. ಅವೇ ಕಿವುಡು ನನ್ನ ಮಾತಿಗೆ ಚಿತ್ತ ಬಿದ್ದು ನಾನ ಹಾಕಿದ್ದೆ, ನೆನಪಿಲ್ಲ ನಿನಗ?
ಐ, ಯಾರ್ಯಾರು ಎಷ್ಟೆಷ್ಟು ಹೊತ್ನಾಗ ಏನೇನೋ ಹಾಕ್ತಾರ, ಅದನ್ನೆಲ್ಲ ನೆನ್ಪಿಡ್ಲಿ.
ಶಬಾ, ನಮಗ್ ಸಿಗೋ ಬರೇ ಸೆಕೆಂಡ್ ಹ್ಯಾಂಡ್ ರೀ, ಫಸ್ಟ್ ಹ್ಯಾಂಡ್ ಇಲ್ಲ ಇಲ್ಲ. ಅಂದಾಜ್ ಎಷ್ಟು ಮಂದಿ ಹಾಕ್ಯಾರ?
ಆ ಲೆಕ್ಕನ ಬಗೆಹರಲ್ದು.
ಬಗೆಹರಿಯವಲ್ದ? ಅದ್ ಹೆಂಗ್ ಬಗೆಹರಿತೈತ, ಅದ್ ಹೆಂಗ್ ಬಗೆಹರಿತೈತಿ? ರುದ್ರಾಕ್ಷಿ, ನಾನಿನಗ ಮೋಟರ್ ಸೈಕಲ್ ಅಂತ ತಿಳ್ಕೊಂಡಿದ್ದೆ, ಆದ್ರೆ ನೀ ಹೋಗಿ ಹೋಗಿ ಸಿಟಿ ಬಸ್ ಆದಲ್ಲ ನಿನ್ನ ಅವನ.
ಹಂಗಂದ್ರೆ ಏನೋ ಇಲ್ಲ.
ಗೊತ್ತಿಲ್ಲ. ಮೋಟರ್ ಸೈಕಲ್ ಮೇಲೆ ಇಬ್ರ ಕುಂತ ಹೋಗ್ಬೇಕಂತ ಹೇಳಿ ಸರ್ಕಾರ ರೂಲ್ಸ್ ಮಾಡ್ಯಾರ. ಮೂರನೇದಾರ ಹತ್ತಿದ್ರು ಹ್ಞೂ ನಾವು ಹೊಯ್ಕೊಬಿಡಕು ಚಾಲನ. ಪೊಲೀಸರು ಎಲ್ಲಿ ಬೇಕಲ್ಲ ನಿಂದ್ರಿಸಿ ನಿಂದ್ರಿಸಿ ಫೈನ್ ಹಾಕಾರ. ಆದ್ರೂ ಸಿಟಿ ಬಸ್ ಹಂಗಲ್ಲ.
ಹ್ಮ್.
ಎಷ್ಟು ಮಂದಿರ ಹತ್ರಿ, ಎಷ್ಟು ಮಂದಿರ ಇಳಿ, ಹತ್ತೂರಿ ಹಿರಿಯರಿಗೆ ತ್ರಾಸ ಆಗ್ಬೇಡಂತ ಅವ್ರ ಎರಡು ಬಾಗಲ್ ಕುಂದ್ರಿಸ್ಯಾರ.
ಯಾಕ?
ಮುಂದರ ಹತ್ರಿ, ನಿಂದರ ಹತ್ರಿ, ಇಲ್ಲ ಕಂಬಕ್ಕೆ ಜ್ಯೋತಿ ಬಿದ್ದೊಳ ನಡೀತೈತಿ.
ಏ ಹೋಗ, ನಿನ್ ಜೊತೆ ನಂದೇ
ಏಯ್
ನಮ್ಮ ಪ್ರೀತಿಯ ತೇರ ಆ ಗುಡಿಯ ಮುಟ್ಟಲಿಲ್ಲ, ನಡುದಾರಿ ಒಳಗ ಬಂದು ಬಿರುಗಾಳಿ ಬೀಸಿತಲ್ಲ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರಿವಲ್ಲಿ, ಹಿಂಗ್ಯಾಕ ಹೇಳಬಾಲಿ, ನನ್ನ ಕೊಲ್ಲುವುದು ಬಿಡವಲ್ಲಿ, ಕೊಲ್ಲುವುದು ಬಿಡವಲ್ಲಿ.
ಆಯ್
ಮುಚ್ಚ ಬಾಯ್. What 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 ತಲೆ ಚಿಟ್ಟಿಡಿಸ್ತಾಳ ಹಂಗೆ.
ಹಣ ಬಂದ, ಹಣ ಬಂದ.
ಹಾ, ಯಾಕಳಗತ್ತಿ?
ಏ ಬಾಬ್ಯಾ, ಅವ ಅದನ್ನಲ್ಲವ, ನೀ ನನ್ನ ಮದ್ವೆ ಆಗು, ಇಲ್ಲಾಂದ್ರೆ ನೀನು ಹೊತ್ಕೊಂಡು ಹೋಗ್ತೀನಿ ಅಂತ ನೋಡ.
ಎಷ್ಟು ಸಲ ಹೇಳಿಲ್ಲ ಆಕಿ ಸುದ್ದಿಗೆ ಹೋಗ್ಬೇಡ ಅಂತೇಳಿ. ಒಂದ್ಸಲ ಹೇಳಿದ್ರೆ ಅರ್ಥಗಲ್ಲ ಅರ್ಥಗಲ್ಲ ಅರ್ಥಗಲ್ಲ. ನೀನ್ ಅವನು ಸತ್ತಿಲ್ಲ ಇವತ್ತು ನನ್ನ ಕಾಯಲೇ. ಥೂ ನಿಮ್ಮ ಬರೇ 7 ಅಪ್ ಮಿಕ್ಸ್ ಮಾಡ್ತೀರಲ್ಲಿ, ನೀರ್ ಹಾಕೋರಿ, ಕಳ್ಳಗ ಹಳ್ಳಾಗಲ್ಲ.
ಏ ನಿನ್ನ ಹೆಣ ಎತ್ತಲಿ.
ವಾಟ್
ಥೂ, ಅವನ ಬಾಯಾಗ ಯಾಕೋ ನಿನ್ನ ಮುಗಿಡಕ್ ಹೋಗಿದ್ದಿ?
ಏನಾತು? ಹಾವಿ ಏನಾತು?
ಅವನ ಬಾಯಾಗ ಯಾಕೋ ನಿನ್ನ ಮುಗಿಡಕ್ ಹೋಗಿದ್ದಿ?
ಅಲ್ಲ, ಈಶ್ವರನ ಹೂದೋಟದ ಸ್ಮೆಲ್ ಬರಾತಿತ್ತ, ಅದಕ್ಕ ಮೂಗು ತುರುಕಿ ವಾಸನೆ ತಗೊಳತ್ತಿದ್ದೆ.
ಹ್ಮ್.
ಥೂ,
ಸುಳ್ಳು ಹೇಳ್ತಾ ನಿಮ್ಮ ಮಗ, ಆಮ್ಲೆಟ್ ವಾಸನೆ ಬರಕತ್ತಿತ್ತಿಲ್ಲ.
ಏನಂದೆ?
ಆ ಎಲ್ಲ ಕುಡ್ದಿದ್ದೆಲ್ಲ ಖಾಲಿ ಮಾಡಿಸಿದಲ್ಲ ನೀನು.
ನೀವು
ನಾವು ನೀ ಬಾಯ್ಲಿ ಇವು 50 ರುಪೀಸ್ ಗಿಡ.
ಹೌದಾ? ಯಾಕ? ಹಾ
ಟುಮಾರೋ ಮಾರ್ನಿಂಗ್ ನಾಳೆ ಸುಬೆ 100 ರುಪೀಸ್ ಟೇಕಿಮ್ ಬೆಂಗಳೂರು ಜಾಯಿಂಗ್.
ಹಾ ಹಾ ಅರ್ಥ ಆಗ್ಲಿಲ್ಲ.
ಏನಂದವ? ಇಲ್ಲ.
ನಾವು 50 ರೂಪಾಯಿ ಕೊಡ್ಬೇಕಂತ, ನಾಳೆ ಬೆಳಗ್ಗೆ ಎದ್ದವ ನನಗೆ 100 ರೂಪಾಯಿ ಕೊಡ್ತಾನಂತ.
ಹಾ ಹಾ.
ನಾ ಯಾಕೆ ಕೊಡ್ಬೇಕಲ್ಲ ನಿಂಗೆ ರೊಕ್ಕ?
ಇಟ್ಟತನ ಕುಡ್ದಿದ್ದೆಲ್ಲ ಖಾಲಿ ಮಾಡಿಸಿದಲ್ಲಪ್ಪ. ಮತ್ತೊಂದು ನೆಂಟಿ ಸಟ್ನ DSP ಹೊಡ್ಯಾಕ.
ಇಷ್ಟತನ ಹೆಂಗ್ ಹೊಡೆದು ಬಂದೆಪ್ಪ?
ನಮ್ಮ ಆತ್ಮಲಿಂಗವನ್ನ ಒತ್ತಿ ಇಟ್ಟೆಪ್ಪ.
ಹೇ, ಅದು ಗೋಕರ್ಣದಾಗೈತಪ್ಪ.
ಅದು ಆ ರಾವಣಂದಪ್ಪ, ಇದು ಈ ಗಂಗೆ ಅಂದೆಪ್ಪ.
ಮತ್ ಇದಪ್ಪ ಅಂದ್ರ
ಗಂಡಗಿ ಗುಂಡ್ಗಡಿಗೆ ಗುಂಡ್ಗಡಿಗೆ ಒತ್ತಿಟ್ಟು ಕುಡ್ದಿನ
ಏನನ್ನ ಹತ್ತಿದೆ
ಗುಂಡ್ಗಡಿಗೆ ಗುಂಡ್ಗಡಿಗೆ.
ಗುಣಗಡಿಗೆ ನಿಂದು ಒತ್ತಿ ಇಟ್ಟಿ ನಾಳೆ ಬಿಡಿಸ್ಕೊಂಡ್ ಬರ್ತಿ, ನಮ್ದು ಮಾರ್ಕೊಂಡ ಬಿಟ್ಟು ನಾವು.
ಆ ಆತು ಗುಂಡ್ಗಡಿ ಬಾ ದೋಸ್ತ. ಇಲ್ಲಿ ನೋಡ್ದೋಸ್ತ, ನನಗ ಶಟ್ನ ಈಗ ಒಂದು 90 ಬೇಕು. 90 ಬೇಕಂದ್ರೆ ನನಗೀಗ ರೊಕ್ಕ ಬೇಕು. ರೊಕ್ಕ ಬೇಕಂದ್ರೆ ಈಗ ಬಗ್ಗಿ ನಿಂದಿರ್ಬೇಕು.
ಓಕೆ, ಯಾಕೆ ಓದಿಲ್ಲ ನೀನ ಬಗ್ಗಂದೆಲ್ಲಿಯಪ್ಪ?
ಎದಕ್ಕೆ ಬಗ್ಗಿದೆಲ್ಲ ನೀನು? ಅವನ ಹೇಳೋರಿಲ್ಲ ಕೇಳೋರಿಲ್ಲ, ಬಗ್ಗ ಅಂದ್ಕೊಳ್ಳಿ ಬಗ್ಗ ಬಿಡ್ತೀರೇನಿಲ್ಲ ನೀವು.
ಹೌದನ?
ಹಂಗೆಲ್ಲ ಬಗ್ಗಬಾರ್ದಪ್ಪ.
ಯಾಕಪ್ಪ?
ಎಲ್ಲರೂ ನನ್ನಂಗ ಒಳ್ಳೆಯವ್ರು ಇರುವುದಿಲ್ಲ.
ಹುಚ್ಚ ಕೆಟ್ಟವ್ರಿದೆಲ್ಲ ಬಗ್ಗುದೇ ಇಲ್ಲ.
ಆಕಿ ಕಾಲಾಗ ಅದಾವ ನೋಡು, ತಗೋ ಹೊಡಿ ಹೊಡಿ ಹತ್ತಿನ.
ಅದಾವಲ್ಲ ಕಾಲಮರಿ ಬ್ಯಾಡ್ಲಿ, ಮಗಗ್ ಹೆಂಗ್ ಹೊಡ್ಯಾಕ್ ಬರ್ತೈತ?
ಅಕ್ಕ ನಡೀತಿತ್ತು ನನಗ. ಯಾರ ಕೈಲ ಓಡಿಸ್ಕೊಂಡು ನನ್ನ ತಪ್ಪನ ಕೈಲ ಓಡಿಸ್ಕೊಳ್ಳೋದು ಏನೈತಿ? ಏ ನೀನ್ ಅವನ ಚೈನಾ ನೋಡ,
ಚೈನಾ ಹೆಂಗ್ ಕಾಣ್ತಾವಲ್ಲಿ ಲಂಗದಾಗ ಮುಚ್ಕೊಂಡವು.
ಲಂಗ ಎತ್ತ ಕೇಳಕ್ಕಿಗೆ.
ಹೇ, ಏನ್ ಹೇಳಕತ್ತಿಪ್ಪ ನೀನು? ನಿಮ್ಮ ಅವ್ವನ್ ಲಂಗ ನಾ ಎತ್ತಬೇಕಾ? ತಪ್ಪಾಗುತ್ತದು, ತಪ್ಪಾಗುತ್ತ. ಮೀನಾಕ್ಷಿ, ಏನನ್ನ ಕಲ್ಸ್ಕೊಟ್ಟಿ ಮಗ್ಗ? ಮಗ ಅಲ್ಲಿವ
ಈ ಮಗ ನನಗ ಬದುಕಕ್ಕೂ ಬಿಡವಲ್ಲ, ಈ ಕಡೆ ಸೈಕಲ್ ಅಂದ್ರೆ ಬಿಡವಲ್ಲ. ಅಕ್ಕಿ ನನಗೇನು ಅಕ್ಕಳ, ನೀ ನನಗೇನು ಅಕ್ಕಿ, ಅಕ್ಕಿ ನಿನಗೇನು ಅಕ್ಕಳ?
ನಿಮ್ಮವ್ವ, ನಿಮ್ಮಪ್ಪ, ನನ್ನ ಹೆಂಡತಿ.
ಹಾ, ನಿನ್ನ ಹೆಂಡತಿ ಲಂಗ ನೀ ಎತ್ತಲಾರ್ದ ಏನು ಊರ್ ಮಂದಿ ಬಂದು ಎತ್ತಬೇಕನ?
ಬಾತು ಸಹಿ.
ಏ ಸರಿ, ಏ ಅವ ಹಂಗಲ್ಲ, ಒಳ್ಳೆ ಮಾತನವ.
ಇವ ಗೊತ್ತಿಲ್ಲ ನೀನ್ ಅಲ್ಕಟ್ಗಿರಿ.
ಹಾ ಇಲ್ಲ.
ನಿನ್ನೆ ರಾತ್ರಿ 2 ಬೀರ್ ಕುಡ್ದಾರ ಅನ್ಸುತ್ತ.
ಏನ್ ಮಾಡ್ದ?
ಫೋನ್ ಹಚ್ಚನ ಏನು ಮಾಡಿಲ್ಲ.
ದೊಂಗ
ಮೈಲಾರಿ ಜಾತ್ರೆಗ ಚಪ್ ಚಪ್ಪಲೆ ಬಡಿಸ್ಕೊಂಡನ್ನ.
ಯಾರ?
ಯಾಕ ನೀನ ಫೋಟೋ ಕೇಸು?
ಇಲ್ಲಿ ಹೇಳ್ಬೇಡ, ಆಕಿ ಮುಂದೆ ಹೇಳ್ಬೇಡ, ನಿನ್ ಖಾಲಿ ಬೀಳ್ತೀನಿ ದೋಸ್ತ. ನಮ್ಮ ಒಳಗಿರ್ಲಿ ಅದು, ಅಲ್ಲಿ ಬೇಡ, ಅಲ್ಲಿ ಬೇಡ.
ಇಲ್ಲ ಇಲ್ಲ, ನಾ ಬಿಡಲ್ಲ. ಅವ್ರು ಹೇಳ್ಯಾರ ಅಂದ ಮೇಲೆ ಬಿಡಂಗಿಲ್ಲ. ನಾ ಹೇಳವನ ಈಗ, ನಾ ಹೇಳವನ. ಗೊತ್ತಿಲ್ಲ ಸುದ್ದಿ ನಿನಗ?
ಇಲ್ಲ.
ಮೈಲಾರಿ ಜಾತ್ರೆಗೆ ಕಾರಣಿಕ ಕೇಳಕ್ ಹೋಗ್ಯಾನ ನಿಮ್ಮ ಮಗ. ಅಲ್ಲಿ ಮೂಲ್ಯಾಗ ಇಬ್ರು ಗಂಡಣಿ ತಳ್ಕೋತ ಕೂತ್ ಬಿಟ್ಟಾರ. ಇವ ಹೋಗಿ ಹಾಕಳಕತ್ರಿ, ಏನಾಕತ್ರಿ?
ಅವ್ರಂದಾರ ನಾನು ಕೂಸು ಕಳ್ಕೊಂಡಿತ್ತಪ್ಪ ಅಂದಾರ. ಇವೇನ್ ಮಾಡ್ಯಾನ, ನನಗ ಫೋಟೋ ಕೊಡ್ರಿ, ಎಲ್ಲಾರು ಸಿಕ್ಕ್ರ ನಿಮ್ಗ ಕೂಸು ಹುಡ್ಕಾಡ್ ಕೊಡ್ತೀನಿ ಅಂತ ಹೇಳ್ಯಾನ. ಮೊದ್ಲ ಮೈಲಾರ ಜಾತ್ರೆ ಕೇಳ್ತೆ, ಜನ ಎಷ್ಟು ಇರ್ತೈತಿ ನಿಂಗೆ ಗೊತ್ತೈತವಿ. ಜಾತ್ರೆಗೆ ಎಲ್ಲ ಕಡೆ ಫೋಟೋ ತಗೊಂಡ್ ಅಡ್ಡಾಡ್ಯಾನ. ಆ ಗದ್ದಲೊಳಗ ಫೋಟೋ ಕೆಳಗೆ ಬಿದ್ದು ಬಿಟ್ಟೈತಿ. ಆ ಫೋಟೋ ಮೇಲೆ ನಿನ್ನಂತ ಒಂದು ಸುಂದರವಾದ ಬಾಲೆ ಕಾಲಿಟ್ಕೊಂಡು ನಿಂತು ಬಿಟ್ಟಾಳ. ಆಕಿ ಏನ್ ಅನ್ಬೇಕಿವ, ನಿನ್ನ ಲಂಗ ಎತ್ತು ಫೋಟೋ ತಕೋತೀನಿ ಅಂತ ನೀವ ಹೇಳ್ತೀನಿ.
ಏನಂದ?
ಹೆಣಮಕ್ಕ ಹೊಡೆದ್ರು, ಚಪ್ ಚಪ್ಪಲ್ಲೇ ಬಡದ್ರು. ಇವನೇ ಮಗ ಸದ್ದಲೇ ಅನ್ನೋರು ಬಡವರು, ಸದ್ದಲೇ ಅನ್ನೋರು ಬಡವರು. ಲಾಸ್ಟಿಗೆ ಮಗ ಅಂಬ್ಳಿ ಹಳಸಿತ್ತು ಬಿಡ್ರಲೇ ಪರಾಕ ಅಂದ.
ಬರೀ ನಂದ ಹೇಳ್ತೇನೆ ಮಗನ, ನಿಂದ ನಾನು ಹಲಗಡಗಿರಿ ಹೇಳ್ತೀನಿ ತಡಿ.
ಅಂದ್ರೆ ಹೇಳ್ತಾರೆ,
ಅವಿ ಅದ ಜಾತ್ರೆಗೆ ಮಗ ಚಾ ಕುಡಿಯಾಕಂತ ಹೋಗ್ಯಾನ.
ಹಾ,
ಚಾ ಇಲ್ಲಪ್ಪ ಹಾಲೈತ್ ನೋಡು ಅಂದಾಳ ಹೆಣ್ಮಗಳು. ಅದನ್ನ ತಂದ್ ಕೊಡವ ಅಂತ ಅಂದಾನ. ಆಕಿ ಹಿಂಗ ಹಾಲ್ ತಂದಿಟ್ಟು ಹೊಳ್ಳೆಳಲ್ಲ, ಆಕಿ ಸೀರೆ ಸೆರಗು ಹಾಲಿನ ಮೇಲೆ ಬಿದ್ದೈತಿ. ಅದಕ್ಕೆ ಮಗ ಏನನ್ಬೇಕು, ಏ ಸೆರಗ ಸರ್ಸ ಹಾಲ್ ಕುಡಿತೀನಿ ಅಂತಂದನ.
ಏನಂದ?
ಹೆಂಗ ಹೊಡೆದ್ರು ಹೇಳ್ತೀನಿ ನಿನಗ, ಬರೇ ಬಜಿ ಬಿಡೋರು ಹೊಡೆದಿದ್ರು ನೋಡಿ ಮಗನ.
ಚಲೋ ಹೊಡ್ದಾರ.
ಅದು ಬೈ ಮಿಸ್ಟೇಕ್ ಆಗಿ
ನಂದು ಆಗಿದ್ದು ಬೈ ಮಿಸ್ಟೇಕ್ ಆಗಿತ್ತದು.
ಆಕಿ ಲಂಗ ಎತ್ತತ್ತ.
ಹೊಡಿತಾಳೆ ಆಕಿ, ಪಕ್ಕ ಹೊಡಿತಾಳೆ ಆಕಿ.
ಆಕಿ ಯಾಕೆ ಕುಡಿತಾಳ?
ಯಾಕೆ ಬಿಟ್ಟಾರ ಏನ್ಲೆ ಎತ್ತಂತಂದು.
ಏ ಆಕಿ ಅದು ಕುಡಿತಾಳ?
ಹಾ, ಮತ್ತ ಅದನ್ನ ಕೇಳ್ತೀನಿ ನೀನು
ಹೆಣ್ಮಕ್ಳು ಲಂಗ ಯಾವಾಗ ಎತ್ತಾರ?
ಯಾವಾಗ?
ಸಿಟ್ಟಿಗೆದ್ದಾಗ.
ಹಾ
ಸಿಟ್ಟಿಗೆದ್ದಾಗ ಯಾಕಲ ಬಾಡ್ಯ ಅಂತೇಳಿ ಹಿಂಗ ಸೊಂಟಕ್ಕೆ ಸಿಗಿಸ್ಕೊಂಡು ಬರ್ತಾರ.
ಹೌದು.
ಸಟ್ನ ಕಾಲಂಚನೆ ನೋಡ್ಕೊಂಡ್ಬಿಡ್ಬೇಕು.
ಈಗ ನಾ ಏನ್ ಮಾಡ್ಲಿ?
ಸಿಟ್ಟಿಗೆ ಬಸ್ಸು ರಾಮ
ಆ ಇನ್ನ ಹೈಟ್ ಇದ್ದೆ ಅಂದ್ರೆ ಎಷ್ಟು ಗುರಾಯಿಸಿ ನೋಡ್ತಿದ್ಲೆ ನಿಕ್ಕಿ ಇರೋದ. ಏ ಇಡ್ಲ ನನ್ ಕಿವಿಗೆಟ್ಟಿಗೆ
ಏ
what happen ಪಪ್ಪ?
ಆಕೆ ನಂಗೆ ನಡಿ ಅಂತ ತಳಕಿ.
ಥೂ ನಿಮ್ಮ ಊರ ಗಂಡ್ಮಕ್ಳು ಮರ್ಯಾದೆ ತೆಗಿ ಕೂತ್ರಲ್ಲೇ ನೀವು. ಗಂಡ್ಮಕ್ಳ ಕಡೆ ಒಗ್ಗಟ್ಟಿರ್ಲಾರ್ದಕ್ಕ ಇವತ್ತವ್ರ ಬಸ್ನಾಗ ಫ್ರೀಯಾಗಿ ಅಡ್ಡಾಡಕತ್ತಾರ. ಅವ್ರಿಗೆ ಫ್ರೀ ಮಾಡಿದ ಮರುದಿವ್ಸನ ಒಂದು ಕ್ವಾರ್ಟರ್ಗೆ 1500 ರೂಪಾಯಿ ಏರ್ಸ್ಯಾರ. ಆದ್ರೂ ಕುಡಿಯೋದು ಬಿಡಂಗಿಲ್ಲ. ಯಾಕ? ಪಾಪ ಅವ್ರು ಬದುಕ್ಲಿ. 2000 ರೂಪಾಯಿ ಎಲ್ಲಿದ್ ಹೋಗೈತೆ ಅವ್ರಿಗೆ? ನಮಗ ತಿಂದವನು ನಮಗ ಮಾತಾಡ್ತಾರ ಅವ್ರು. ಏನು ಅಂತಿ ಕರೆ ನೋಡೋ ನಿನ್ನ ನಾವು ನಿನ್ನ 2000 ರೂಪಾಯಿ ಬಂದೈತಿಲ್ಲ ಈಗ. ಬ್ಯಾಡ ಬಿಡು, ನಿಮ್ಮ ಹೋಗಿ ಬರ್ತೈತಿ ಬಿಡು ಅದು.
ಬಂದೈತಲ್ಲ,
ಈಗ ಆಕಿ ಸಿಟ್ಟಿಗೆ ನಾ ಎಬ್ಬಿಸ್ತೀನಿ ನೋಡಿ.
ನೀನು
ಈಗ
ಹಿಂಗ್ಯಾಕ್ ಮೈ ಮೇಲೆ ಬರ್ತೀಯೋ?
ಒಂದು ತೇರಿ ಎದುರು ಬರ್ಬೇಕಾದ್ರೆ ಯಾರು ಅಡ್ಡ ನಿಂತಿದಾರ?
ಹಾ,
ಪುಣ್ಯ ಚಲೋ ಐತಿ ನಿಂದು.
ಯಾಕ?
ನೀ ಬರ ಕೈ ಮುಟ್ಟಿದಾರ ಬಸರಾಕಿ. ಎಷ್ಟ ಮಂದಿ ಬರೇ ನನ್ನ ನೆರಳು ಬಿದ್ದರ ಬಸರಾಗ್ಯಾರ.
ಅವ ಯಾಕೆ ಸಿಗದ?
ಶಾಣೆ ಅದನ ಇವ. ನನ್ನ ನೆರಳು ಅಲ್ಲಿ ಮಟ್ಟ ಹೋಗೈತಿಲ್ಲ, ಮತ್ತ ಅವ ಬಸರಾದ್ರ ಅಲ್ಲಿ ಕುಡಿಸ್ಬೇಕವ.
ಹಾಲು ಬಿಡ್ಲಿ, ಬಾಟ್ಲ್ಯಾಗಾರ ಹಾಕಿ ಕುಡಿಸ್ತೀವಿ. ಡಿಲಿವರಿದ್ ಹೇಳಿ, ನಾರ್ಮಲ್ ಆದ್ರೆ ಚಲೋ, ಸಿಜರಿನ್ ಯವ್ವ.
ಲೇ ರುದ್ರಾಕ್ಷಿ,
ಬಗಳ ಸೇಮ್ ಓದಿರ್ತಾನ ನೋಡಿ.
ಹೌದು, ನಾಯಿ ಮಗ ನಾನ.
ಹಾ?
ನಮ್ಮಪ್ಪ ಯಾರು?
ಯಾರು?
ನಾಯಿ. ನಾಯಿ ಮಗ, ನಾಯಿ ಕುನ್ನಿ.
ಚಲೋ ಕುಡೀರಿ.
ಇವತ್ತು ನಂದು ಎರಡು ತಲಿ ಬಂಗಾರ ಚೈನ್ ಇಟ್ಟ ನೀ ಮುಂದಕ್ಕೆ ಹೋಗ್ಬೇಕು.
ಕೊಡ್ಲಿಲ್ಲ ಅಂದ್ರ?
ಕೊಳ್ಳಿಲ್ಲ ಅಂದ್ರ ನೀನಾರ ಬಾ, ಇಲ್ಲ ನಿಮ್ಮ ಅವನಾರ ಕಳಿಸು.
ಹಾ. ಯಾಕಲ ಬಾಳ?
ನೋಡಲೇ. ಅವ್ವ, ಏನಲ್ಲೇ ಏನಲ್ಲೇ?
ಯಾಟದಾವ್ಲಿ ಯಾಟದಾವ್ಲಿ?
ಏನಲ್ಲೇ ಏನಲ್ಲೇ?
ಚೈನ್ಲೇ ಚೈನ್ಲೇ.
ಹೂವಾ ಯಾಟು ಒಂದ ಕಾಲಾಗ.
ಒಂದೊಂದ್ ಕಾಲಾಗ ಒಂದೊಂದ್ ಹಾಕೊಂಡಿರ್ತಾರ.
ಅವನ ಕಾಲಿಡಿದ ನೆಲಕ್ಕೆ ಬಿಡದ ಕಷ್ಟ ಹೇಳ್ತೀನಿ ನಾ.
ನನ್ನ ಬಡಸು ಅವಿ ಸ್ವಲ್ಪ ಚೈನ್ ಅಂತ ಬಿಚ್ಚಿ ಕೊಟ್ಬಿಡು.
ಏ, ನೀವ್ ಯಾಕೆ ಇಷ್ಟು ಜಗಳ ಆಡಕತ್ರ ಅಂತ ಗೊತ್ತಾಯ್ತು.
ಯಾಕ?
ನಾನು ಮದುವೆಯಾಗ ಸಂಬಂಧ ಹೋದಿಲ್ಲ. ನಾನ್ ನಿಮ್ಮಿಬ್ರ ಮಧ್ಯೆ ಹಾಡಿನ ಪಂದ್ಯ ಇಡ್ತೀನಿ.
ಹಾ.
ಅದ್ರಾಗ ಯಾರು ಗೆಲ್ತಾರೋ ಅವ್ರನ್ನ ಮದುವೆ ಆಗ್ತೀನಿ.
ನಾ ಮೊದಲು ಹಾಡ.
ನಾ ಮೊದಲಾಡವ. ನಾ ಹಾಡ್ಲ್ಯಾ?
ಹಾಡ.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ, ಆ ಗೆಳದೂರ, ಆ ಗೆಳದೂರ, ಆ ಗೆಳದೂರ, ಆ ಗೆಳದೂರ.
ಈಗ ನಂದು ಪಾಳಿ. ಹೇ, ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೆದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೆದೈತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಾ ಗೆದ್ನಿಲ್ಲ ಅಲ್ಲಿ.
ಏ, ನಮ್ಮಪ್ಪ ಗೆದ್ದ, ನಮ್ಮಪ್ಪ ಗೆದ್ದ.
ಮಗ ಅಲ್ಲಿ ಅವ.
ಏ, ಇದು ಯಾಕೋ ಸರಿಯಾಗಿಲ್ಲ. ನಾ ಹಾಡ್ತೀನಿ. ನಾನು ಹಾಡು ಮುಗಿಯೋದ್ರಾಗ ಯಾರು ನನಗೆ ಮುತ್ತು ಕೊಡ್ತಾರೋ ಅವ್ರನ್ನ ಮದುವೆ.
ಎಸ್. ಜೇನು ಹಿಂಗ ಇರ್ಬೇಕನ್ನವನ ಬಾಯಿ ಹಾಕಿದ ಕೂಡಲೇ ಬಂದು ಬಿಡ್ಬೇಕು. ಮನೆಗೆಲ್ಲ ದಿನ ಪ್ರಾಕ್ಟೀಸ್ ಮಾಡುವರಿ.
ನಿಮ್ಮಲ್ಲಿ ಜೇನ್ ಹೀರಂದ್ರ ಕಗ್ಗ ಜೇನ್ ಹೀರ್ತಿ ಅಲ್ಲಿ ಅವನು. ಗಂಡ ಬಿರ್ಸರ ಹತ್ತಿನಿಲ್ಲನ.
ಇಬ್ರು ಸೇಮ್ ಅದಿರ್ಲಿ.
ಹೆಣ್ಯಾರು ಗಂಡ್ಯಾರು ಅಷ್ಟು ಗೊತ್ತಂಗಿಲ್ಲ.
ಎಲ್ಲ ಓದ್ಲಿಕ್ಕಿ?
ಯಪ್ಪ, ನೀನ್ ಕಾಲಿಗೆ ಬೀಳ್ತೀನಿ, ಆಕಿ ಸುದ್ದಿಗೆ ಹಾಕೋಬಿಡ್ಲಿ. ನಾನು ಆಕಿನ ಸಣ್ಣಕ್ಕಿದ್ದಾಗ ಸಣ್ಣವಿದ್ದಾಗಿತ್ತರ ಲವ್ ಮಾಡತ್ತೀನಿ.
ನೀ ಸಣ್ಣದಲ್ಲ ಮಾಡಿಲ್ಲ.
ಹ್ಮ್.
ಈಗ ನಾ ದೊಡ್ಡವಾಗಿ ನಾ ಮಾಡ.
ಕೊಡಂಗಿಲ್ಲ ಪಾಪೆ. ಹಿಂಗ್ ಮಾಡೋದ್ ಬೇಡ. ಆಕಿನ್ ದೂರ ಎಲ್ಲರ ಕರ್ಕೊಂಡು ಹೋಗುನು. ಆಕಿ ಕುಂದ್ರಿಸ್ ಕೇಳುನು, ಯಾರ ಮೇಲೆ ಮನಸ್ಸು ಐತಂತ ಕೇಳುನು.
ಹಾ.
ಯಾರ ಮೇಲೆ ಮನಸ್ಸು ಇರ್ತೈತೆ ಅವ್ರ ಆಕಿನ ಮದ್ವೆ ಆಗುನು.
ಹಿಂಗ ಮಾಡೋನು.
ಹಿಂಗ ಮಾಡುನು.
ಅಕಸ್ಮಾತ್ ಆಕಿ ನನ್ನ ಮೇಲೆ ಪ್ರೀತಿ ಐತಂದ್ರ ನಿಮ್ಮವ್ರು ನಿಮ್ಮ ತಂಗಿ ಅಂತ ತಿಳ್ಕೊಬೇಕು. ಅಕಸ್ಮಾತ್ ನಿನ್ನ ಮೇಲೆ ಪ್ರೀತಿ ಐತಂದ್ರನು ಅವಾಗ ನೀನು ನಿಮ್ಮ ತಂಗಿ ಅಂತ ತಿಳ್ಕೊಬೇಕು.
ಆಗ ನಿಮ್ಮ ಹಿಂಗ್ ಬ್ಯಾಡ್ಲಿ, ಬೇರೆ ಏನಾರ ಪ್ಲಾನ್ ಹೇಳು.
ಬೇಡ, ಆಕಿನಿಬ್ರು ಸೇರಿ ಪ್ರೀತಿ ಮಾಡೋನು.
ಹ.
ಹಾ, ಆಕಿ ನಿನಗರ ಮಾಡ್ಲಿ, ನನಗರ ಮಾಡ್ಲಿ.
ದೋಸ್ತಿ ದೋಸ್ತಿ.
ಲಾಸ್ಟಿಗೆ ನನ್ನ ಮದುವೆ 50-50. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ,
ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ಲೋಕದಲ್ಲಿ ಸ್ನೇಹ ಚಿರಂಜೀವಿ. ಹಾಡು ಹಾಡು ಸ್ನೇಹ ಜೀವಿ.
ಏ, ನಾನ್ ನಿನ್ ದೋಸ್ತ ಅಲ್ಲಂತ್ಲೇ, ನಿಮ್ಮ ಅಪ್ಪ ಅಂತನ.
ನಮ್ಮ.